Interval popcorn time.
Uplift, fragrance that's long-lived. Without
ನೋಡೋಣ ಸ್ನೇಹಿತರೆ, ನಮಗೂ ಅಳು ಬರುತ್ತೇನೋ, ಅಷ್ಟೊಂದು ಸೆಂಟಿಮೆಂಟ್ ಮೂವಿ ಅಂತೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ ಅಲ್ವಾ, ಏನು ವಿಡಿಯೋ ಕಂಟೆಂಟ್ ಏನು, ಇವತ್ತಿಂದು ವ್ಲಾಗ್ ಯಾವುದರ ಬಗ್ಗೆ ಅನ್ನೋದು ನಿಮ್ಗೆ ಗೊತ್ತಾಗಿರುತ್ತೆ. ಹೌದು ಸ್ನೇಹಿತರೆ, ನಾವು ಇವತ್ತು ಮೂವಿ ನೋಡೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ಟಿಕೆಟ್ ಎಲ್ಲ ಬುಕ್ ಮಾಡಿಬಿಟ್ಟು ಪಿ ವಿ ಆರಲ್ಲಿ ಇವಾಗ ಹೋಗ್ತಾ ಇದ್ದೀವಿ. ನಿಮಗೆ ಗೊತ್ತಿರ್ಬೋದು, ಕೋರಮಂಗಲ ನೆಕ್ಸಸ್ ಮಾಲಲ್ಲಿ ಇರ್ತಕ್ಕಂತಹ ಪಿ ವಿ ಆರ್ ಸಿನಿಮಾಸ್ ಅಲ್ಲಿ ಇವಾಗ ಟಿಕೆಟ್ ಬುಕ್ ಮಾಡಿಬಿಟ್ಟು ಇನ್ನೇನು ರೀಚ್ ಆದ್ವಿ. ಹೋಗಿ ಗಾಡಿಯೆಲ್ಲ ಪಾರ್ಕ್ ಮಾಡಿ, ಆ್ಯಕ್ಚುಲಿ ಇರೋದು ಹನ್ನೆರಡು ಗಂಟೆಗೆ ಶೋ, ಆಲ್ಮೋಸ್ಟ್ ಒಂದು ಲೆವೆನ್ ಫಿಫ್ಟಿ ಫೈವ್ ಆಗಿದೆ, ಇನ್ನೊಂದು ಫೈವ್ ಮಿನಿಟ್ಸ್ ಟೈಮ್ ಇದೆ. ಅದಕ್ಕೆ ಸ್ವಲ್ಪ ಬೇಗ ಬೇಗ ಹೋಗ್ತಾ ಇದ್ದೀವಿ. ಇನ್ನೇನು ಇವಾಗ ಮಾಲ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಸೆಕ್ಯೂರಿಟಿ ಚೆಕ್ ಎಲ್ಲ ನಡೀತಾ ಇದೆ. ಅದಾದಮೇಲೆ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸೀದಾ ಆಲ್ಮೋಸ್ಟ್ ಟೈಮ್ ಆಗಿರೋದ್ರಿಂದ ಲಿಫ್ಟ್ ಇಟ್ಕೊಂಡು ಡೈರೆಕ್ಟಾಗಿ ನಾವು ಪಿ we are cinemas ಹೋಗ್ತೀವಿ. ಫೋರ್ತ್ ಫ್ಲೋರಲ್ಲಿ ಫೋರ್ತ್ ಫ್ಲೋರಿಗೆ ಬಂದ್ವಿ. ಇವಾಗ ನಾವು ಪಿ we are auditorium ಒಳಗಡೆ ಹೋಗಬೇಕು, ಥಿಯೇಟ್ರ್ ಒಳಗಡೆ ಹೋಗಬೇಕು. ಸೊ ನಮ್ಮದು ಆ್ಯಕ್ಚುಲಿ ಟಿಕೆಟ್ ಬುಕ್ ಆಗಿರತಕ್ಕಂತಹದ್ದು ಆಡಿ ಸೆವೆನಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು, ಲೆಫ್ಟಲ್ಲಿ ಹೋಗಬೇಕು ಆಡಿ ಸೆವೆನ್ಗೆ, ಒನ್ ಟು ಸೆವೆನ್. ಇಲ್ಲಿ ನೋಡಿ ಸ್ನೇಹಿತರೆ, ಇದ್ರೊಳಗಡೆನೆ ಎಲ್ಲ ಇದೆ. ಒಂದರಿಂದ ಏಳು ಸ್ಕ್ರೀನ್ಗಳು ಈ ಒಂದು ಫ್ಲೋರಲ್ಲೇ ಇದೆ. ಸೊ ನಮ್ದಿರ್ತಕ್ಕಂಥದ್ದು ಆಡಿ ಸೆವೆನ್. ಸೊ ಸೆವೆಂತ್ ಸ್ಕ್ರೀನ್ಗೆ ಹೋಗಬೇಕು. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ಸ್ಟಾಲ್ಗಳಿದೆ. ಇದೆಲ್ಲ ಬಂದು ನಾವು ಇಂಟರ್ವಲ್ ಟೈಮಲ್ಲಿ ಬಂದು ಬೇಕಾದ್ರೆ ತಗೊಳ್ಳೋಣ. ಸೊ ಫಸ್ಟ್ ನಾವು ಆಲ್ಮೋಸ್ಟ್ ಟೈಮ್ ಆಗೋಗಿದೆ, ಹನ್ನೆರಡು ಗಂಟೆ ಶೋ ಇದ್ದಿದ್ದು, ಬಂದು ರೀಚ್ ಆಗೋಷ್ಟರಲ್ಲಿ ಹನ್ನೆರಡು ಕಾಲಾಗಿದೆ. ಏನೋ ಹಂಗಮ್ಮ ಅಂದರೆ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಹೆಂಗಿದ್ರು ಆಡ್ ಆ್ಯಡ್ಗಳೆಲ್ಲ ನಡೆಯುತ್ತೆ, ಅದಾದಮೇಲೆ ಮೂವಿ ಸ್ಟಾರ್ಟ್ ಆಗೋದು. ಸೊ ಹಾಗಾದ್ರೆ ಬನ್ನಿ ಒಳಗಡೆ ಹೋಗೋಣ. ಓ ಒಳಗಡೆ ಬಂದ್ವಿ, ನೋಡ್ತಾ ಇದ್ದೀರಾ. ಏ ಲೈಟು ಗುರು, ಲೈಟು ಆನ್ ಆಗಿಲ್ಲ ಇನ್ನು. ಹಾಗಾದರೆ ಇನ್ನೂ ಸ್ಕ್ರೀನು ಕೂಡ ಆನ್ ಮಾಡಿಲ್ಲ. ಏನಂತ ಜನರು ಇಲ್ಲ ಅನಿಸುತ್ತೆ, ಖಾಲಿ ಖಾಲಿ ಹೊಡಿತಾ ಇದೆ. ಆ್ಯಕ್ಚುಲಿ ಸ್ನೇಹಿತರೆ, ಇವಾಗ ಸ್ಟಾರ್ಟ್ ಆಗಿದೆ ಆ್ಯಡ್ಸು. ಇನ್ನೊಂದು ಇಪ್ಪತ್ತು ನಿಮಿಷ ಬರೀ ಪೊಂಗ್ತಾರೆ ಆ್ಯಡಲ್ಲೇ.
ಕರೆಕ್ಟಾಗಿರೋ ಸಿನಿಮಾ ಇವಾಗ ಸ್ಟಾರ್ಟ್ ಆಗಿರೋದು. ಆ್ಯಕ್ಚುಲಿ ಇಪ್ಪತ್ತೈದು ನಿಮಿಷ ಆಯಿತು, ಬರೀ ಆ್ಯಡೇ ತೋರಿಸಿದ್ರು. ಇವಾಗ ಸಿನಿಮಾ ಸ್ಟಾರ್ಟ್ ಆಗಿದೆ. ಸೊ ನಾವು ಬಂದಿರತಕ್ಕಂಥ ಸಿನಿಮಾ ಯಾವುದು ಅಂತ ನಿಮಗೆ ಗೊತ್ತಲ್ಲ, ನೋಡ್ತಾ ಇರ್ಬೋದು. ಸಿನಿಮಾ ಸ್ಟಾರ್ಟ್ ಆಗಿದೆ. ಬನ್ನಿ ಇನ್ನೊಂದು ಸ್ವಲ್ಪ ಹೊತ್ತು ಸಿನಿಮಾ ನೋಡಿಕೊಂಡು ಅದಾದಮೇಲೆ ಸಿಗ್ತೀನಿ, ಇಂಟರ್ವಲ್ಲಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಮೂವಿ ಸಖತ್ತಾಗಿದೆಯಂತೆ. ಸೊ ಅದೇ ರೀತಿ ಚೆನ್ನಾಗಿ ಮೂವಿ ನೋಡಿಬಿಟ್ಟು ಸ್ಟೋರಿಯಲ್ಲಿ, ಯಾಕೆಂದರೆ ಏನಾದರೂ ಮೈಂಡ್ ಆ ಕಡೆ ಈ ಕಡೆ ಡೈವರ್ಟ್ ಆದರೆ ಸ್ಟೋರಿ ಸರಿಯಾಗಿ ಅರ್ಥ ಆಗಲ್ಲ. ಸೊ ಅದಕ್ಕೋಸ್ಕರ ಮೂವಿಯೆಲ್ಲ ನೋಡಾದಮೇಲೆ ಇಂಟರ್ವಲಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನೀವು ಕೂಡ ಕಾಯ್ತಾಯಿರಿ ನನ್ನ ಫೀಡ್ಬ್ಯಾಕಿಗೆ. ಹಾಗೆ ನೀವು ಕೂಡ ಫ್ರೀ ಇದ್ದಾಗ ಹೋಗಿ ಸಿನಿಮಾನ ನೋಡಿ, ಆಯಿತಾ? ಇಂಟರ್ವಲ್ ಪಾಪ್ಕಾರ್ನ್ ಟೈಮ್. ಒಂದು ಪಾಪ್ಕಾರ್ನೆಲ್ಲ ತಿನ್ಕೊಂಡು ಸ್ವಲ್ಪ ಬ್ರೇಕ್ ತೊಗೊಂಡು ಹೋಗೋಣ. ಯಾವುದೇ ಮೂವಿಗೆ ಬಂದರೂ ಕೂಡ ಪಾಪ್ಕಾರ್ನು ಒಂದು ಪೆಪ್ಸಿ ಇದನ್ನು ತೊಗೊಂಡಿಲ್ಲ ಅಂದರೆ ಸಮಾಧಾನನೇ ಇರಲ್ಲ ಇಂಟರ್ವಲಲ್ಲಿ. ಸೊ ಈಗ ಅದೇ ರೀತಿ ನಾವು ಇವಾಗ ಪಾಪ್ಕಾರ್ನ್ ತೊಗೊಳ್ಳೋಕ್ಕೆ ಲೈನಲ್ಲಿ ನಿಂತಿದ್ದಾರೆ ಇಬ್ಬರು. ನೋಡಿ ಸ್ನೇಹಿತರೆ, ಪಾಪ್ಕಾರ್ನ್ ತೊಗೊಂಡ್ವಿ. ಈಗ ಪಾಪ್ಕಾರ್ನ್ ಪ್ರಮೋಷನ್ ಮಾಡ್ತಾ ಇದ್ದೀವಿ ನಾವು. ತುಂಬಾ ಸೆಂಟಿಮೆಂಟ್ ಮೂವಿ ಅಲ್ಲ, ಇನ್ಮೇಲೆ ಅಳಕ್ಕೆ ಹೋಗೋದಾ? ಅಷ್ಟೊಂದು ಸೆಂಟಿಮೆಂಟ್ ಆಗಿದೆಯಾ? ನೋಡೋಣ ಸ್ನೇಹಿತರೆ, ನಮಗೂ ಅಳು ಬರುತ್ತೇನೋ, ಅಷ್ಟೊಂದು ಸೆಂಟಿಮೆಂಟ್ ಮೂವಿ ಅಂತೆ. ನೋಡೋಣ ಬನ್ನಿ. ಆ್ಯಕ್ಚುಲಿ ಮೂವಿ ರಿವ್ಯೂ ಬಂದು ನಾನು ಆಮೇಲೆ ಹೇಳ್ತೀನಿ ಫೈನಲ್ ಆಗಿ. ಸಿನಿಮಾದ ಕೊನೆಯ ಹಂತ ಇವಾಗ, ಇನ್ನೇನು ಕ್ಲೈಮ್ಯಾಕ್ಸ್ ಬಂತು. ಇವತ್ತಿನ ಮೂವಿ ಪ್ರೋಗ್ರಾಮು ಮುಗಿದಿದೆ. ಮೂವಿ ನೋಡಿಕೊಂಡು ಇವಾಗ ಆಚೆ ಹೋಗ್ತಾ ಇದ್ದೀವಿ. ಒಂದು ಪ್ರೋಗ್ರಾಮ್ ಮುಗೀತು, ಇವಾಗ ಮುಂದಿನ ಒಂದು ಕಾರ್ಯಕ್ರಮ ಕೂಡ ಬಾಕಿ ಇದೆ. ಅದು ಏನಪ್ಪ ಅಂದರೆ, ಇಲ್ಲಿಂದ ಹೋಗಿ ಮಗಳನ್ನ ಆ್ಯಕ್ಚುಲಿ ಸ್ಕೂಲಲ್ಲಿ ಬಿಟ್ಟಿದ್ದೀನಿ. ಈಗ ಇಲ್ಲಿಂದ ಅಲ್ಲಿಗೆ ಓಡಬೇಕು, ಇಂದಿರಾನಗರ, ಕೋರಮಂಗಲದಿಂದ ಇಂದಿರಾನಗರ ಕಡೆಗೆ ನಮ್ಮ ಪ್ರಯಾಣ ಬೆಳೆಯುತ್ತೆ. ಅಲ್ಲೋಗಿ ಸ್ಕೂಲಿಂದ ಮಗುನ ಕರ್ಕೊಂಬರ್ಬೇಕು. ಮಗಳನ್ನ ಸ್ಕೂಲಲ್ಲಿ ಬಿಟ್ಟು ನಾವು ಈ ಒಂದು ಮೂವಿ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಯಾಕೆಂದರೆ ಅವಳನ್ನ ಕರ್ಕೊಂಬಂದರೆ ಹೆಂಗಿದ್ರು ಸಿನಿಮಾ ನೋಡೋಕ್ಕಾಗಲ್ಲ, ಅವಳನ್ನ ನೋಡೋಕೆ ಬಿಡೋದು ಇಲ್ಲ. ಆದ್ದರಿಂದ ಅವಳನ್ನ ಕರ್ಕೊಂಬಂದಿಲ್ಲ. ಸ್ಕೂಲಲ್ಲಿ ಬಿಟ್ಬಿಟ್ಟು ನಾವು ಸಿನಿಮಾ ನೋಡೋಕ್ಕೆ ಅಂತ ಬಂದ್ವಿ. ಅಲ್ಲಿಂದ ಹಾಗೆ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇವಾಗ ನಾನು ಮಗುನ ಕರ್ಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ on the way to Indiranagar.
ಆ್ಯಕ್ಚುಲಿ ಸ್ನೇಹಿತರೆ, ಈ ಒಂದು ಮೂವಿ ಪ್ರೋಗ್ರಾಮು ಸಡನ್ನಾಗಿ ಪ್ಲ್ಯಾನ್ ಮಾಡಿರ್ತಕ್ಕಂಥದ್ದು, ಯಾವುದೇ ರೀತಿ ಪ್ರೀ ಪ್ಲ್ಯಾನ್ಡ್ ಆಗಿರಲಿಲ್ಲ. ಪ್ರೀ ಪ್ಲ್ಯಾನ್ಡ್ ಆಗಿದ್ದರೆ ಟೂ ತ್ರೀ ಡೇಸ್ ಮುಂಚೆನೇ ಟಿಕೆಟೆಲ್ಲ ಬುಕ್ ಮಾಡಿಬಿಟ್ಟು ಬರ್ಬೋದಾಗಿತ್ತು. ಬಟ್ ನಾವು ಸಡನ್ನಾಗಿ ಇವತ್ತೇ ಹೋಗಬೇಕು ಅನ್ನೋದಕ್ಕೆ ಇವತ್ತು ಬೆಳಿಗ್ಗೆನೇ ಟಿಕೆಟ್ ಬುಕ್ ಮಾಡಿದ್ವಿ. ಸೊ ಹಾಗೆ ಸಡನ್ನಾಗಿ ಬುಕ್ ಮಾಡಿ ಬಂದಿರತಕ್ಕಂಥದ್ದು. ಯಾಕೆಂದರೆ ಹೇಳ್ತಾಯಿದ್ರು, ತುಂಬ ರಿವ್ಯೂಸ್ ನಾನು ನೋಡಿದ್ದೆ, ಮೂವಿ ಚೆನ್ನಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿದೆ ಅಂತ. ಸೊ ಆ ಒಂದು ಕಾರಣಕ್ಕಾಗಿ ಹೆಂಗಿದ್ರು ಫ್ರೀ ಇದೆಯಲ್ಲ, ಹೋಗಿ ನೋಡ್ಕೊಂಬಂದ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಸಡನ್ನಾಗಿ ಟಿಕೆಟ್ ಬುಕ್ ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ಆವಾಗಲೇ ಹೇಳಿದ್ದೆ, ಮೂವಿ ಮುಗಿಸ್ಕೊಂಡು ಬಂದ್ಬಿಟ್ಟು ಮೂವಿ ಬಗ್ಗೆ ನಾನು ನಿಮಗೆ ರಿವ್ಯೂ ಹೇಳ್ತೀನಿ, ನನಗಿಷ್ಟ ಆಯಿತಾ, ನನಗಿಷ್ಟ ಆಗಿಲ್ವಾ, ಹೇಗಿದೆ ಸಿನಿಮಾ ಅಂತ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ತುಂಬಾ ಎಮೋಷ್ನಲ್ ಆಗಿರ್ತಕ್ಕಂತಹ ಒಂದು ಮೂವಿ ಇದು. ಆ್ಯಂಡ್ ಇದು ನಮ್ಮ ಮೇಜರ್ ಮುಕುಂದ್ ವರದರಾಜನ್ ಅವರ ಜೀವನ ಚರಿತ್ರೆಯ ಒಂದು ಸಿನಿಮಾ ಇದು. ದೇಶಕ್ಕಾಗಿ ಜೀವವನ್ನೇ ಪಣವಿಟ್ಟ ನಮ್ಮ ವೀರ ಯೋಧನ ಕತೆ ಇದು. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸೊ ನಿಮಗೂ ಗೊತ್ತಾಗುತ್ತೆ ಮೂವಿ ಹೇಗಿದೆ ಅಂತ. ಹಾಗೆ ನಾವಿವಾಗ ನಮ್ಮ ಡೆಸ್ಟಿನೇಷನ್ ರೀಚ್ ಆದ್ವಿ. ಓ ಬಂದು ರೀಚ್ ಆದ್ವಿ. ಇವಾಗ ನೋಡಿ ಹೆಂಗ್ ಓಡ್ ಬರ್ತಾಳೆ, ಕಾಯ್ತಾ ಇರ್ತಾಳೆ. ಚಪ್ಪಲಿ ಹಾಕ್ತಿದ್ದಾರೆ. ಅದ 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 ನಿದ್ದೆ ಮಾಡಿದ್ಲಾ? ಮಾಡಿಲ್ಲ ಅಲ್ಲ. ಅಮ್ಮನು
Hello ಬರ.
ಅಲ್ಲೇ ಹಾಯ್ ಮಾಡು.
ಹಲೋ.
ಹಾಯ್. ಸ್ಕೂಲ್ ಮುಗಿಸ್ಕೊಂಡ್ ಬಂದೆ, ಈಗ ಮನೆಗೆ ಹೋಗ್ತೀನಿ. ಓಕೆ ಸ್ನೇಹಿತರೆ, ಇವಾಗ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.